ಡ್ಯಾನ್ಸ್ ಮಾಡ್ಲೆ ಒಂದು.
ನಡುಬೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟನ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದ ಕಡೆಗಾಗಿ ಬಾರ ಏನಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಓಣಿ ದೂರ ಬೆನ್ನ ಹತ್ತಿರು ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡನ ಹೆಣಗ ಬಿಟ್ಟುಕೊಂಡ ಸಾಲಿಗೆ ದಿನ ಬರುವಾಗಿ, ಹೈಸ್ಕೂಲ ಚೂಡಿದಾರ ಗೆಳತಿ ಚಂದ ಕಾಣಾಗಿ. ಯಾರದ ಕಣ್ಣಲ್ಲಿದ್ದ ನಮ್ಮ ಪ್ರೀತಿ ಆಗದ ಮಂದಿ ನಮಗದ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನು ಹನ್ನೊಂದಾಗೆ ಈಗ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಪರ ಅಂಜಿಕೆ ನನಗಿಲ್ಲ. ಲಲ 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 ಲಲ.
ಬಿಡಲಿಲ್ಲ, ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ. ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ. ಯಾರಳಲು ನೀ ಕೇಳಲಿಲ್ಲ, ಯಾರಳಲು ನೀ ಕೇಳಲಿಲ್ಲ, ಊರೊಳಗ ಚೂರು ಬೆಲೆಯಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ತಮ್ಮ ಶಿಷ್ಯ, ಯಾವ ಗಿರೇಕ್ ಬಂದು ಇಲ್ಲ?
ಇಲ್ಲ ಇಲ್ರಿ.
ಮತ್ತ ಹಂಗ ಇಲ್ಲಿ ಅಡ್ಡಾಡ್ದಾಗಬಾರ್ದು, ಎಲ್ಲಾರ ಯಾಕಡೆಯಾರ ಬರಾಕ್ತಾವ ನೋಡ. ಬರೋ ಒಲ್ಲಪ್ಪ ಯಾಕೋ.
ಬರ.
ಏ, ಬಂದು ಬಂದು.
ಬಂದು ಬಂದು ಬಂದು.
ಬಂದು.
ಅಲ್ಲ.
ಇವ್ರ್ಯಾರ?
ಇವೇನ ಸಾಧನ ಮಗದನ ಚೋದನ ಮಗದನ ಅಂತೀನಿ.
ಓ ಯವ್ವ, ನಮ್ಮ ಶಿಷ್ಯ ಅವ.
ತುರ್ಸಾಲೆ ಹಂಟಿ.
ಓ,
ಹಂಗೆಲ್ಲ ಏನು ಹಾಕೋಬೇಡ್ರಿ ಅವಂಗ.
ನೀವು ಅಪ್ಪರೇನ್ರಿ ನೀವು?
ಹಾ ಹಾ, ಅವರು ಅಪ್ಪಾರ, ಸಣ್ಣ ಅಪ್ಪಾರ.
ದಮ್ಮರೆ ದಮ್
ಹಾ.
ಮಿಟ್ ಗಯೇ ಹಮ್ ಬೋಲ ಸುಭಾಷ್ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ದಮ್ಮರೆ ದಮ್ ಮಿಟ್ ಗಯೇ ಹಮ್ ಬೋಲ ಸುಭಾಷ್ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ.
ಶಿಷ್ಯ, ಹ್ಯಾಂಡ್ ಬಿಲ್ ಕೊಡು.
ಇದೇನ್ರಿ ಹೆಂಡ್ರ ಬಿಲ?
ಯವ್ವ, ಹ್ಯಾಂಡ್ರ್ ಬಿಲ್ ಅಲ್ಲದ, ಹ್ಯಾಂಡ್ ಬಿಲ್. ಇದು ಕನ್ನಡದಾಗ ಪ್ರಚಾರ ಪತ್ರಿಕೆ ಅಂತಾರ.
ಓ ಹಿಂಗೆ.
ಈ ಊರಾಗ ದೊಡ್ಡ ಸ್ವಾಮಿಗಳು ಬಂದಾರ.
ಅಯ್ಯಪ್ಪ,
ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಡ್ತಾರ,
ಅವ್ವಾ.
ಹರಿದವ್ರನ್ನ ಮುದುಕರ್ನ ಮಾಡ್ತಾರು, ಮುದುಕರ್ನ ಹರಿದವ್ರನ್ನ ಮಾಡ್ತಾರ.
ಅದ್ಯಂಗ?
ಮತ್ತೆ ಎಲ್ಲಾರ ಬಾಯಾಗ ಹಲ್ಲೋಗಿದ್ದು ಅಂದ್ರು ಮತ್ತೆ ಹೊಳೆ ಮಾಡಿ ಬರ್ಸ್ತಾರ.
ಮತ್ತ ನಮ್ಮ ಒಂದು ಅದ ಇಲ್ರಿ.
ಏ ಏನ್ ಹೇಳಾತಿ?
ಏ ಏನ್ ತಿಳ್ಕೊಂಡಿನಿ ಮಕ್ಕಳ?
ಮತ್ ಬಿಡಿಸಿ ಹೇಳ. ಮತ್ ಅದ ಇಲ್ಲ ಏನ್ ತಿಳ್ಕೊಂಡಾರ ಅವ್ರು?
ಅದಕ್ಕೆ ನಿಮಗೆ ಏನೇನು ಬೇಕು ಅದನ್ನು ಕೇಳ್ಕೊರಿ. ನಾವು ಅದಕ್ಕಾಗಿ ಬಂದೀವಿ ಇಲ್ಲಿ.
ಅಪ್ಪಾರು ಮಕ್ಕಳ ಕೊಡ್ತಾರತ್ತ ಕೇಳ.
ನಿನಗದಾವ ಮಕ್ಕಳ?
ಆ
ಹಂಗಾರ ನಿನಗದಾವ ಮಕ್ಕಳ? ಪಿಸ್ರಿಯ ನೀ ಕೇಳಿ, ಯಾಕೆ ನೀ ಗಂಡಸಲ್ಲೇನ?
ಅವ್ವ ನೀ ಅವ್ವ ಆಗ್ಬೇಕಿಲ್ಲ,
ನಂದ ಐತಿ, ನಂದ ಐತಿ, ನಂದ ಐತಿ ಅಂತಿದ್ದಿ.
ಏ ಏನು ಗಂಡ ಹೆಂಡತಿ ಅದಾವ ನಡುದಾರ್ಯಾಗ ಜಗಳಾಡ್ಕೋತ
ಬಾ,
ನೀ ಅವ್ವ ಆಗ್ಬೇಕಿಲ್ಲ, ಅವ್ವ ಆಗ್ಬೇಕಿಲ್ಲ ನೀನ.
ನೀ ಅಪ್ಪ ಆಗ್ಬೇಕಿಲ್ಲ, ನೀ ಅಪ್ಪ ಆಗ್ಬೇಕಿಲ್ಲ.
ಕೇಳ ಪಟ್ಟ ಕೇಳ.
ಏ ನೀ ಗಂಡಸಾದ್ರ ಬಾರ ಕೇಳಬಾ.
ನೀವಿಬ್ರು ಆಗಬೇಡ್ರಿ ಅಂತ ನಾ ಸುಮ್ಮ ಮಕ್ಕಳನ್ನ ಬ್ಯಾಡ ನಿಮಗೆ. ಇದೊಂದು ಐದು ಸುಮ್ ತೊಗೊಂಡು ಹೋಗ್ಬಿಡ್ರಿ, ಭಾಳ ತ್ರಾಸ ಮಾಡಬೇಡ್ರಿ ನೀವು.
ಇದ್ರೆ ಇದ್ಯಾವ್ದ್ರಿ ಚೋಟಿ ಮೆಣಸಿನ್ಕಾಯಿ?
ನೋಡಿದ ಏಟೈತಿ
ಹಾಂ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದೈತೆ ಒಂದ.
ಅಲ್ರಿ ಅಪ್ಪರ, ಇದು ಎಲ್ಲಿದು ನೋಡು, ಒಂದು ದೊಡ್ಡದೈತಂತ.
ಕಿಮ್ಮತ್ತು ಕಳಿ ಬ್ಯಾಡ, ನಂದು ಅವನಿಗೆ ದೊಡ್ಡದೈತಿ
ತಮ್ಮ,
ಏನ?
ಮನಸ್ಸ.
ಮನಸ್ಸು ದೊಡ್ಡ ತಗೊಂಡು ಏನು ಮಾಡವು ತಂದೆ, ಕೆಲಸ ಆಗ್ಬೇಕಲ್ಲ.
6 ವರ್ಷ ಆತ್ರಿ ಅಪ್ಪ ಲಾಭ ಲಾಭ ಹೊಯ್ಕೊಳತ್ತೀನಿ.
ಹಾಂ,
ಇವಂದ
ಏ
ಅದಕ್ಕೆ ತಮ್ಮ ನಿನ್ನ ಹೆಸರು ಏನಂದೆ?
ಅಪರ ಈಗ ನಾನು ಏನ್ರಿ ನಾ ಹ್ಞೂ ಇಟ್ಟಾರೆ.
ಇವ ನನ್ನ ಗಂಡ್ರಿ.
ಇಟ್ಟ? ಏ ಹಾಂ, ಮರಿಯಪ್ಪ.
ನನ್ನ ಹೆಸರು ಕೇಳಿದ್ರೆ ನೀವು ಮರಿಯಪ್ಪ ರೀ. ಹ್ಞೂ ರೀ,
ಮತ್ತು ಪುಟ್ಟ ಹೆಸರು ಗುರ್ತಾಗಲಿಲ್ಲ.
ನನ್ನ ಹೆಸ್ರೇ,
ಚಂದಂಗೆ ಹೇಳ.
ನನ್ನ ಹೆಸರು ಮಾಳವ್ರಿ.
ಮಾಳವ್ವ. ಭಾಳ ಎಳಿಬೇಡ ಅವ್ವ, ಭಾಳ ತ್ರಾಸ ಆಗತ್ತೆ ಮತ್ತೆ.
ಆ ಕೇಳಿದ್ರೆ ನಿಮ್ಗೇನು ತ್ರಾಸ ರೀ?
ಮತ್ತು ತ್ರಾಸ ಆಗೋದು ಏನು ಮಾಡ್ತೈತು ಮಕ್ಕಳ ಕೊಡೋರು ನಾವು.
ಅಪ್ಪರ ಮತ್ತ ಒಂದ್ 6 ವರ್ಷ ಆತ್ರಿ ಒಟ್ಟ ಮಕ್ಳು ಆಗವಲ್ದು.
ಬರೇ 6 ವರ್ಷ ಒಂದೊಂದು ಪಾಠ ಆದಾರು ಕೊಟ್ಟು ನಾವು ಬರೇ 6 ವರ್ಷಕ್ಕೆ ನೀ ಯಾಕೆ ಅನ್ಸ್ತಿ?
ಮತ್ ಏನ್ರ ಮಕ್ಳ ಕೊಡ್ತೀರಿ? ಹೌದ್ರಾ?
ಹಾಂ, ಆದ್ರ ಕಾಳಜಿ ಬಿಡ್ನಿ.
ಹಂಗಾರ ಒಂದೆರಡು ಉದುರ್ಸ್ರಿ ಇವನಿಗೆ.
ಮರಿಯಪ್ಪ, ಒಂದು ಕೆಲಸ ಮಾಡಲ್ಲ, ನಾಳೆ ಬರುವ ಅಮಾಸೆ ಬೆಸ್ತ್ಯಾರು ಬಂದತೆ.
ಓಯಪ್ಪ ಹೇಳ್ರಲ್ಲಪ್ಪ. ಹ್ಞೂ ಯಪ್ಪ.
ಬೆಸ್ತ್ಯಾರು ಬಂದ್ರೆ ನಿಮ್ಮ ಹೆಣ್ಮಕ್ಳು 3 ಸಂಜೆಲಿ ನಮ್ಮ ಮಠಕ್ಕೆ ಕಳಿಸ್ತೇನ?
ಎದಕ್ಕೆ ಹೇಳಪ್ಪ ಸಂಜೆಗೆ? ಎದಕ್ಕೆಪ್ಪ?
ಏ 3 ಸಂಜೆಲಿ,
ಇದೇ ಅದು ಮೂರು ಸಂಜೆ.
3 ಸಂಜೆಲೆ ನಿನ್ನ ಹೆಂಡತಿ ಕೈಯಾಗ ಸೇಬು ಹಣ್ಣ, ದ್ರಾಕ್ಷಿ, ಎಲಿ, ಅಡಿಕೆ, ತತ್ತಿ
ತತ್ತೀರಿ?
ಅಪಾರ ತತ್ತಿ ತಿತ್ತಾರ.
ಏ ಉತ್ತತ್ತಿ ಉತ್ತತ್ತಿ.
ಹಾ.
ಅದ ಹೆಂಗ್ಯಪ್ಪ ಉತ್ತತ್ತಿ?
ಇವನ್ನೆಲ್ಲ ಕೊಟ್ಟು ಕಳಿಸಿಬಿಡು, ನಾವು ಕೊಟ್ಟು ಕಳಿಸ್ತೀವಿ ನಿಮಗೆ.
ಏನ್ ಕೊಟ್ಟು ಕಳಿಸ್ತೀರಿ?
ನಿಮಗೇನು ಬೇಕಾಗ್ಯಾವ?
ಮಕ್ಕಳ್ರಿ.
ಹಾಂ, ಅವನ ಕೊಟ್ಟು ಕಳಿಸ್ತೀವಿ ಮತ್ತೆ.
ಅಪಾರ ಮತ್ತೆ ನಿಮ್ಮ ಮಠಕ್ಕೆ ಬರ್ಬೇಕಾದ್ರೆ ನಾವು ಹೆಂಗ್ ಬರ್ಬೇಕ್ರಿ? ಮತ್ತೆ ಹಾದಿ ಗೊತ್ತಿರ್ಬೇಕಲ್ಲ ಮತ್ತೆ ಸುಳ್ಳ ಬಾ ಅಂದ್ರ.
ಹಾಂ ನೋಡು ಮರಿಯಪ್ಪ, ಒಂದು ಕೆಲಸ ಮಾಡಿ, ಸೀದಾ ಹಿಂಗೆ ನಡಿ ಜಮಖಂಡಿ ರೋಡಿಗೆ, ಒಂದು ಕೆನಾಲ್ ಬರ್ತೈತಿ.
ಓಯಪ್ಪ ಹೇಳಪ್ಪ. ಹಾ ನಡಿ ಹೋಗೋಣ ಬಾ, ಹಿಂಗೈತದ ಬಾ ಸೀದಾ.
ಕೇಳಿಲ್ಲಿ, ಒಂದು ಕೆನಾಲ್ ಬರ್ತೈತಿ.
ಹ್ಞೂ ಯಪ್ಪ, ಬಲಕ್ಯಪ್ಪ.
ಕೆನಾಲ್ದಿಂತ್ರ ಬಲಕ್ತಿರು ಗೌಡ್ರ ತೋಟ ಬರ್ತೈತಿ. ಗೌಡ್ರ ತೋಟದಾಗ ನಮ್ಮ ಅಜ್ಜಾರಿಗೆ 2 ಎಕರೆ ಹೊಲ ಹಚ್ಚಾರ ಮಠ ಕಟ್ಕೊಳಕ.
ಹೊಲಾನ ಹ್ಞೂ ರೀ, ಬಲೆ ಬೇಸಿರಪ್ಪ.
ಅಲ್ಲಿ ಬಂದು ಗುದ್ಲ್ಯಾಪ್ ಸ್ವಾಮಿಗಳ ಮಠ ಯಾವುದು ಅಂತ ಕೇಳಿದ್ರೆ ಬೇಕಾದವ್ರು ತೋರಿಸ್ತಾರೆ.
ಯಾ ಸಮಗಳಪ್ಪ
ಗುದ್ಲ್ಯಾಪ್ ಸ್ವಾಮಿಗಳು.
ಗುದಲೆಪ್ಪ ಸ್ವಾಮಿ.
ಹಾಂ,
ಅಂದ್ರ ಅವ್ರು ಬರೇ ಗುದನ್ಯಾಗ ಇರ್ತಾರನೇಪ್ಪ.
ಹಾ,
ಗುದ್ಲಿಕ್ಕಿಂತ ಚೂ ಪಿಕಾಸಿನೂ ಅದಾವ.
ಕೆತ್ತದು ಜಡ್ಯದ ಕೆತ್ತ ಅಪ್ಪರ ಅಂದಂಗ ಮಕ್ಳು ನೀವು ಕೊಡ್ತೀರಿ, ಅವ್ರು ಕೊಡ್ತಾರ್ರಿ?
ನಾವು
ಹಾ ಆಕೆ ಚಂದಂಗೆ ಹೇಳ್ರಿ, ಏನು ಅವ್ರು ಬರ್ತಾರ ನೀವು ಬರ್ತೀರ ಅಂತೇಳಿ ಹೆಂಗ್ ಕೇಳ್ತಾಳ ನೋಡು.
ಅದನ್ನೇನು ಚಿಂತೆ ಮಾಡಬೇಡಿ ನೋಡುವ, ನಾವು ಸುದ್ದಿ ಮುಟ್ಸವ್ರಟ್ಟ, ದೊಡ್ಡ ಅಪ್ಪಾರ ಮಕ್ಕಳ ಕೊಡವ್ರ.
ಏ ಹೋಲ್ ಬಿಡ್ರಿ, ಯಾರ ಕೊಳ್ಳಿ ಒಟ್ಟು ಕೊಡ್ತೀರಿಲ್ಲ ಮತ್ತ.
ಏ ನಮ್ಮ ಮಟ್ಟಕ್ಕೆ ಮಕ್ಕಳು ಬೇಕಂತ ಯಾರು ಬರ್ತಾರ ಅವ್ರಿಗೆ ಇನ್ನಾದರೂ ಒಟ್ಟು ಕಳಿಸು ಕರೆ ಬಿಟ್ಟಿಲ್ಲ ಮತ್ತೆ.
ಹೌದ್ರಾ?
ಹಾ,
ಹಂಗಾರ ಒಟ್ಟು ಎಂದೆಂದಿಗೂ ಮಕ್ಕಳು ಆಲಾರ್ದ್ರಿಗೂ ಮಕ್ಕಳು ಕೊಡ್ತೀರಿ?
ಇದ ಹತ್ತಿ ನೋಡ ನಮಗೆ. ಇನ್ಕತನಾರ ಹೇಳಿ ನಿನಗೆ ಒಂದು ಪಟ್ಟ ಅದಾವ್ರ ಮ್ಯಾಲ ರೊಕ್ಕ ಇದನ್ನ ಕೊಡ್ತೀವಿ ಅಂತೇಳಿ, ಮಕ್ಕಳ ಕೊಡ್ತೀವಿ ಅಂತೇಳಿ.
ಹೌದ್. ಅಂದ್ರ ನೀವು ಮಕ್ಕಳು ಕೊಡ್ಬೇಕಾದ್ರ ನಿಮ್ ಹತ್ತಕದು ಎಂತದೈತ್ರಿ? ಇದು ಬೇರೆ ಬೇರೆ ಇರ್ಬೇಕಲ್ರಿ.
ಬೇರೆ ಏನು ಕೇಳ್ತಿ ಮಾಳವ, ಕಿಡ್ಡದಮ್ಮ ಕರ್ರಂದು ಇಟ್ಟುದ್ದೈತಿ.
ಏನ್ರಿ
ಬೇರೆ ಬೇರೆ ಬೇರೆ.
ಕೀಟಧಾಮ ಕೀಟದೈತೆ, ಅದು ಎಂತಲೈತ್ರಿ ಅಪ್ಪ ಬೇರೆ?
ಹಾಂ, ಬಂದು ನೋಡಾಕ್ತೇಳ ಗುರುತಾಗತ್ಲೆ ಮಕ್ಕಳು ಬೇಕು ಬೇಡ ನಿನಗೆ?
ಏ ಬೇಕ್ರಿ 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 ಬೇಕ್ರಿ.
ಹಾಂ, ಮತ್ತೆ ಮಕ್ಕಳು ಬೇಕಾದ್ರೆ ಬರೋದು.
ನೀನ್ ಹೆಣ ಎತ್ತಲಿ ಇದ್ರ ಪಕ್ಕ ಬರ್ಲಿ ಬಿಡಿದ್ರ ಮಣ್ಣಾಗಿ ಇಡ್ಲಿ, ಮಣ್ಣಾಗಿಟ್ಟು ಮನೆ ಒಂದು ಹೋಳಿಗೆ ಉಣ್ಲಿ.
ಏ
6 ವರ್ಷ ಅಂತ ಮಕ್ಳು ಕೊಡುವಂತ ನೋಡ, ಅವ್ರದ್ದು ಇಟ್ಟು ದಪ್ಪ ಇಟ್ಟು ಊತ ಐತೆ ಅಂತಲೇ ನೀನ್ ಹೆಣ ಎತ್ತಲಿ.
ಏ ಅವ್ರದೇ ನೋಡ್ತೀನಿ.
ನಿಂದ್ರೆ ನೋಡಿ ನಿಂತು ಹೊಯ್ಕೊಳದ.
ಚಲೋ ಆಗ್ಲಿ.
ಏನು ಚಾಲು ಆಕತ್ತಪ್ಪ ಮಕ್ಕಳ ಸಂಬಂಧ ನಾವು ಬಡ್ದಾಡಿದ ಅಟ್ಟ ಇಟ್ಟ ನೀ ಕೇಳ್ಬೇಕಪ್ಪ. ದಿನ ಬಡ್ದೆ ಎಷ್ಟು ಗುದ್ದಾಡಿದ್ರು ಮಕ್ಕಳು ಅವಾಗ ಅವ್ರು ನಮಗೆ
ನೀ ಬರೇ ಗುದ್ದಾಡೋದ.
ಗುದ್ದಾಡು ಬರ್ತೀವಿ ಹೇಳ, ನಾವು ಗುದ್ದಾಡಿ ಬರ್ತೀವಿ ಏನೇನಾಗೈತೆ ಹೇಳ
ಭೂಮಿ ಮನ್ಗಂಡೈತ್ಲೆ, ನೀ ಹತ್ರ ಬೀಜನ ಇಲ್ಲ, ಸುಮ್ ಕುಂದ್ರ.
ಯಪ್ಪ.
ಬಿತ್ತಂದ್ರ ಏನೇ ಬಿತ್ತಾನ ಮಗ ಇವ. ಇಲ್ಲ ನೋಡಿ ಹೆಂಗೈತಿ ಇದು
ಹ್ಞೂ ಎತ್ಕೋ ಎತ್ಕೋ, ನನಗೇನು ಹುಳ ಹತ್ಯಾವನ?
ನೋಡು ಮಾಳವ, ಒಂದು ಕೆಲಸ ಮಾಡ.
ಹೇಳ್ರಪ್ಪ.
ನಮ್ಮ ಶಿಷ್ಯನು ಭಾಳ ಕಾಲ ಹಿಡ್ದಾವತ್ತ, ನಿನ್ನ ಜೋಡಿ ಒಂದು ಡ್ಯಾನ್ಸ್ ಮಾಡ್ಬೇಕಂತ ಮಾಡ್ಯ ನಾವು.
ಹಾ ಏಟ
ಅದಕ್ಕೆ ಮಾಸ್ತರ ಒಂದು ಪದ ಹಾಡು, ಅವ್ರೊಂದು ಡ್ಯಾನ್ಸ್ ಮಾಡ್ಲಿ, ನಾನು ಮರಿಯಪ್ಪ ನೋಡ್ಕೋತ ನಿಂದಿರ್ತೀವಿ ಒಂದೇಟ.
ಏಟ್ರಿ ಅಪ್ಪ ನಮ್ಮ
ಏ ತಮ್ಮ ಮರಿಯಪ್ಪ, ನಿಂದ ಏನಾರ ಸಿಟ್ಟಿದ್ರೆ ನಿನ್ನ ಹೆಂಡತಿ ಮೇಲೆ ತೋರಿಸ, ನಮ್ಮ ಶಿಷ್ಯನ ಮೇಲೆ ತೋರ್ಸಕ್ ಹೋಗ್ಬೇಡ ನೀ.
ಬೆನ್ನ ಹಚ್ಚಿಬಿಡ್ರಿ, ನಾ ಹೊಕ್ಕ ಹೊಯ್ಕೋತ ಹೊಕ್ಕನ್ನ. ಓಯಪ್ಪ. ಯಪ್ಪ, ಅದು ಶಿಷ್ಯ ಅಲ್ಲೋ ಯಪ್ಪ. ನಾವು ನಂದ ಹೊತ್ತು ಹೋಲಕ್ ಬಂದ ನೀವು ಗಿಡ್ಡ ಎಲ್ಲಿಯ ಬಂದ್ರೆ ನಿನ್ನ ಕಡ್ಗಾಯ್ ಮಾರಿ ಅವನ.
ನೋಡು ಮರಿಯಪ್ಪ, ನಾಳೆ ಹೆಂಗೂ ಇದ್ರು ಐತಾರ ಅಮಾಸಿ ಬೆಸ್ತಾರ ಅಮಾಸಿ ಬಂದಾವ.
ಓಯಪ್ಪ. ಹ್ಞೂ ಯಪ್ಪ,
ನಿನ್ನ ಹೆಂಡತಿನ
ಕರ್ಕೊಂಬರ್ಬೇಕಪ್ಪ.
ಏ ಕರ್ಕೊಂಬರ್ಬೇಡ, ಆಕಿನ ಒಬ್ಬಾಕಿನ ಕಳ್ಸ.
ಹಾಂ, ಮತ್ತು ನಾ ಇಲ್ಲಿ ಹೊಯ್ಕೋತ ಹೋಗ್ಲೇಪ್ಪ.
ಅದ್ ನಿನ್ನ ಮರ್ಸಿ. ಮಕ್ಳು ಬೇಕೋ ಬೇಡ?
ಹಾಂ, ಬೇಗ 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 ಬೇಗ.
ಹಾ, ಒಬ್ಬಾಕೆ ಬಂದ್ಬಿಡೇವ.
ಏ ಹ್ಞೂ ಬೇಡ, ಹ್ಞೂ ಬೇಡ.
ಒಬ್ಬಾಕ್ರೆ?
ಹ್ಞೂ, ನಾನು ಬರೋಣ.
ಇಲ್ಲಿ ಕರೆ ಇವ್ನ ಇಲ್ಲೇ ಇಟ್ಕೋ, ಇವ್ನ ಕರ್ಕೊಂಡ್ ಬಂದ್ಬಿಡೈತೆ ನಮ್ಮ ಶಿಷ್ಯನ.
ಏ ಆಪರ ಮಾಡ್ಬೇಡ್ರಿ, ನಾವಿಬ್ರು ಕೊಡೆ ಬರ್ತೀವ್ರಿ.
ಇಬ್ರು ಕೂಡ ಬರ್ತೀರ?
ಹೇಳಿ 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 ಹೇಳು.
ಇದಕ್ಕೆಲ್ಲ ಹೊರಗೆ ಬಿಸಾಕಣಂತ್ರಿ.
ಹಂಗಾದ್ರೆ ಒಳ್ಳೆಕ.
ಮಕ್ಕಳು ಬೇಕಿಲ್ಲ, ನಿನ್ನ ಕೈಲಾದ್ರೆ ಇದ್ಯಾಕಾಕಿತ್ತು?
ಹಾಂ ಹಾಂ ಹಾಂ, ಹೇಳು.
ಇಬ್ರು ಕೂಡ ಬರ್ತೀರಿ, ತಪ್ಪಿಸ್ಬೇಡ್ರಿ.
ಹ್ಞೂ ರೀ ಅಪ್ಪ.
ಏ ಒಟ್ಟ ಇಲ್ಲಪ್ಪ, ಒಟ್ಟ ಇಲ್ಲ
ಹ್ಞೂ ಇಲ್ರಿ.
ಬೆಸ್ತಾರ ಅಮಾಸೆ 3 ಚಂಜಿಲಿ
ಹ್ಞೂ ಹಾಂ, ಅದು ನಾವೆಲ್ಲ ಬರ್ತೀವ್ರಿ.
ರಾತ್ರಿ 9 ಸುಮಾರು.
ಮತ್ತೆ ಬೇರೆ
ಬೇರಿನ ಬಗ್ಗೆ ಚಿಂತೆ ಮಾಡಬೇಡ, ತಯಾರು ಮಾಡಿ ಇಟ್ಟು.
ಯಪ್ಪ. ಬೇರೆ ಇದ್ರೆ ಚಲೋ, ಇರ್ಲಿಕ್ಕಂದ್ರ ನಾವು ಏನ್ ಮಾಡ್ತಾವ?
ಏ ಬೇರೆ ಬೇಕು.
ಏಯ್ ಕೇಟದಪ್ಪ ಈಟು ಉದ್ದ ಐತೆ ಅಂತ ಸುಮ್ಕಂದ್ರ
ನೀ ಹೋಗಿ ಅಲ್ಲಿ ಅಳತಿ ಮಾಡಿ ಏನ?
ಈಗ ಹೋಗ್ತೀನಲ್ಲ, ನೋಡ್ಕೊಂಡು ಅಳತಿ ಮಾಡಿ ತಗೊಂಡ ಬಂದು ನಿನ್ನ ಬಾಯ ತುರ್ಕತ್ತೀನಿ.
ಹಂಗಲ್ಲ ಮಾಡು.
ಬೇರೆ
ಏನು ಜಗಳ ಆಡ್ತೀರಿ? ಹಿಂಗಾಗೆ ಮಕ್ಕಳಾಗಿಲ್ಲ ನಿಮಗ.
ಹ್ಞೂ
ಹೌದಪ್ಪ, ಯಾಕೆ ಮಾಡ್ಕೊಂಡಿ ಹೇಗೆ?
ಬಡ್ಕೋಬೇಡ ನೀ, ನೀ ಬಡ್ಕೋಬೇಡ, ಆಕಿನ ಬಡಿ.
ಏನ ಇದ್ರ ಯಪ್ಪ
ನೀನ ಬಡ್ಕೊಂಡ್ರೆ ಮಕ್ಳಕ್ಕವ.
ಏನಂದ್ಯಪ್ಪ ಇನ್ನೊಮ್ಮೆ ಹೇಳು.
ಏನಿಲ್ಲ, ನಿನಗೆ ಹಾಕಿ ಪಡಿ ಅಂದೆ. ಇದು ಬಡ್ಕೊಂಡಿತ್ತಂದ್ರೆ ಹಿಂಗ್ಯಾಕಾಗಿತ್ತು ಅದು?
ಆಯ್ತ ಮರಿಯಪ್ಪ, ನಾಳೆ ಎಷ್ಟೊತ್ತಿದ್ರು ಕಳ್ಸ.
ಹಾಂ, ಬರ್ತೆ ಬರ್ತೆ ಬರ್ತೆ.
ಹಾ, ಇಬ್ರು ಕೂಡ ಬರ್ರಿ, ನಾನು ಹೇಳ್ತನಮ್ಮ.
ಹಾಂ, ಹೇಳ ಹೇಳಪ್ಪ.
ಹಾ
ಹ್ಞೂ ಯಪ್ಪ, ನಡಿ ನಡಿಯಪ್ಪ.
ಓಕೆ.
ಯಪ್ಪ ಯಪ್ಪ, ಇದು ಚೋಟಿ ಮೆಣಸಿಗೆ ಎಲ್ರಿ ಮುಚ್ಚಿಡಪ್ಪ, ಮುಚ್ಚಿಡೋದನ್ನ ಮೊದಲ, ಇಲ್ಲ ಹೊಡ್ಕೊಂಡು ಹೋಗ್ಬೇಕಿದ ನಾವು.
ಇದು ನಮ್ಮ ದೃಷ್ಟಿ ಗೊಂಬಿದ್ದಂಗಿದೆ.
ಇದಪ್ಪ ಏ ಸೇಮ್ ಹಂಗೈತಿಪ್ಪ.
ನಮಗೆ ಮಠದಾಗ ಬೇಕಾ ಇವ ನಮಗೆ ಒಯ್ತೇನೆ ಇದನ್ನ.
ಎಲ್ಲಿಂದ ಹುಡುಕ್ಯಾಡ್ತಂದ್ರು ಯಪ್ಪ ಇದನ್ನು. ವಾಲು ಯಪ್ಪ, ನಾನು ನನಗೆ ರಗಡಗೈತೆ. ಇದನ್ನ ಓದಿ ಅಲ್ಲಿ ಗಂಟು ಹಾಕೊಲ್ಲೆ. ಅವ್ನು ಹೆಂಗೆ ನೋಡ್ತಾವ ಕಿಸ್ಸ ಬಾಯಿ.
ಆಯ್ತು ಮರಿಯಪ್ಪ, ನೀವು ಬಂದು ಬಿಡ್ರಿ ಹಂಗಾರ.
ಏ ನೋಡ್ತಾವಲೆ. ಓಯಪ್ಪ. ಹಾಂ, ನಡ್ರಿಯಪ್ಪ, ಬರ್ತೇವ.
ನಾವು ಹತ್ತಾತು ನಡೀತು.
ಹಾಂ, ನಡ್ರಿ ನಡ್ರಿಯಪ್ಪ.
ಏ ಬಾರೋ ಶಿಷ್ಯ, ಜೋಳಿಗೆ ತಗೋ ನಮ್ಮದು.
ಯಪ್ಪ, ಮತ್ತ ಅಪ್ಪಾರ ಹೆಸರು ಹೇಳಿಲ್ಲ ಕಡಿಕು.
ಅಪ್ಪ ಹೆಸರು ಅಲ್ಲೇ ಬಂದು ಹೇಳ್ತೀವಿ ನಾವು.
ಓ, ಅಲ್ಲಿ ಹೇಳ್ತಾರ.
ಅದೇ ಹೆಸರು ಕೇಳಿ ಬೇರೆ. ಹ್ಞೂ
ಹಾಂ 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 ಹಾಂ, ಮತ್ತೆ ಮಕ್ಕಳು ಬೇಕಲ್ಲ.
ನಿಮ್ಗೆ ಹೆಂಗೂ ಅಲ್ಲಿ ಮೆಟ್ಟ ಹೇಳಿಲ್ಲ ಕಿನಾಲ್ ದಂಡಿ. ಹಾಂ, ಇಬ್ರು ಕೂಡಿ
ಹಾಂ ಹಾಂ ಯಪ್ಪ.
ಅದೇ
ಬಂದ್ಬಿಡ್ರಿ, ನಾವು
ಆತ.
ಗೂದಲೆ ಅಪ್ಪ. ಹ್ಞೂ, ಗೂದಲೆ ಅಪ್ಪ.
ಶಿವಾಯ ನಮಃ. ಹೆಸರು ಬೇಷೈತೆಪ್ಪ, ಗುದಲೆಪ್ಪ. ಆತಳಪ್ಪ, ಬರ್ತೇವೆ ನಡ್ರಿ ನೀವು. ಓ, ಒಟ್ಟ ಇಲ್ಲ.
ತಪ್ಪಿಸ್ಬೇಡ್ರಿ. ಬಾ ಹೋಗೋಣ.
ಅಲ್ಲ ಮಳಿ, ಇದು ಸಣ್ಣಪ್ಪನ ಹಿಂಗೈತಿ, ಇನ್ನು ದೊಡ್ಡಪ್ಪ ಹೆಂಗಿರ್ಬೋದು ಹೊತ್ತು?
ಏನ? ಅದ ಅಲ್ಲಿ ಹೋಗಿಂದ ಸೈಜ್ ನೋಡ್ಬೇಕಪ್ಪ, ನಮ್ಗ ಗೊತ್ತಿಲ್ಲ.
ಅಂದ್ರೆ ಇವನ್ ಸೈಜ್ ನೋಡ್ಬಿಟ್ಟೇನೀಗ?
ಅಂದ್ರ ಸಣ್ಣ ಅಪ್ಪಗ ನೋಡ, ನಿನಗೆ ಥಂಡಿ ಜ್ವರ ಬಂದು ಏನ?
ಥಂಡಿ ಜ್ವರ ಅಲ್ಲ, ಇವು ಪಕ್ಕ ಸ್ವಾಮಿಗಳು ಹೌದಲ್ಲ ತನ್ನ.
ಯಾರಿಗ್ ಗೊತ್ತ?
ಏನು ಒಂಥರ ಮಾಡ್ತಾವ ಹುಚ್ಚುಚ್ಚರಂಗ.
ಬೇರ್ ಕೊಟ್ಟ ಮೇಲೆ ಗೊತ್ತಾಗದ ಅದು. ಇರ್ಲಿ, ಮಕ್ಕಳು ಎಷ್ಟು ಬೇಕಂತ ಬಿಡೋಣ.
ನಮ್ಗೇನಾಗೋದೈತಿ ಬಿಡ. ನೀ ಎಟ್ಟು ಎಟ್ಟು ಆಸೆ ಐತಿ ನನಗ?
ಏನೇನೋ ಭಾಳ ಐತಿ ನಿನಗ.
ನನಗೊಂದು ನಾಲ್ಕೈದು
ನಾಲ್ಕೈದ ಒಂದ
ಇಟ್ಟ ಸಾಕು. ಇದು ಮೊದಲು ಒಂದು ಸಾಕು.
ಒಂದ
ಹಾ ಹಾ,
ಕೇಳೋಕೆಲ್ಲ ಒಂದಿಷ್ಟು ಹೆಚ್ಚಿಗೆ ಕೇಳೋಣ.
ಹೆಚ್ಚಿಗೆ
ನನಗಂತೂ 4 ಗಂಡು ಒಂದು ಹೆಣ್ಣು, 5 ಮಕ್ಕಳು ಬೇಕು ನೋಡ ಹಿರಿಯ.
ಈ ನಾಲ್ಕು ಗಂಡ ಎದಕ್ಕ ಒಂದು ಹೆಣ್ಣು ಎದಕ್ಕ ಅದ ಅರ್ಥ ಆಗ್ಲಿಲ್ಲ ನನಗೆ.
ನಾಳೆ ನೀ ಸತ್ತಾಗ 4 ಹೆಣ ಹೊರಾಕ ಹಿಂದಿನೊಂದು ಲಾಭ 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 ಹೊಯ್ಕೊಳಕ 4 ಮಂದಿ ಹೆಗಲ ಮೇಲೆ ನಿನ್ನ ಹೊರಲಿ, ಊರ್ ಹೊರಗ ಊರಿ ಹಚ್ಚಿ ಸುಡಲಿ, ಡಂಗಣಕ್ಕ ನಾ ಹಲಗೆ ಸೌಂಡ ನಿನ್ನ ಮನೆ ಮುಂದೆ ಕೇಳಿ ಬರಲಿ. ಇದಕ್ ಬೇಕ 4 ಗಂಡ ಒಂದು ಹೆಣ್ಣ.
ಅಂದ್ರೆ ಒಟ್ಟು ನನಗೆ ಹಂತುಟ್ಲೆ ಮ್ಯಾಲ ಕಳ್ಸಕ ಕೂತಿ ಅಂದಂಗಾತ.
ಹೌದು.
ಏನಾಗಲಿ ಬಿಡ, ಮಠಕ್ಕೆ ಹೋಗೋಣತ್ತ. ಅಪ್ಪಗಳಿಗೆ ಹೆಂಗಾರ ಮಾಡಿ ಮಕ್ಕಳ ಕೇಳೇ ಬಿಡೋನು.
ನಡಿ ಹಂಗಾರ.
ಒಟ್ಟು ನಮ್ಮ ಮಕ್ಕಳು ಬೇಕು ಹೌದಲ್ಲ?
ಹೌದು, ನಡಿ.
ನಡಿ ಹೋಗೋಣ ಮಠಕ್ಕೆ ಹಂಗಾರ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಯಬಸ್ ಯಬಸ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗ ಕಾಣುವಾಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗ ಕಾಣುವಾಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ರಾಜನ ಮಗಳಾನಿ. ಆಲಿದರ ಬಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲೆತ್ತು ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾಣಿ. ಹುಡುಗಿ ಹೆಂಗರ ಬೆಳದೀನಿ, ಎತ್ತರ ಚಂದರ ಅದಿಯಾಣಿ. ಹುಡುಗಿ ಹೆಂಗರ ಬೆಳದೀನಿ, ಎತ್ತರ ಚಂದರ ಅದಿಯಾಣಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಜಾತ್ರೆಗ ತಿರುಗುನು ಸಂಚಾನ, ಜೋಕಾಲಿ ಆಡುನು ಬೆಳತಾನ, ಕೈ ಮಾಡಿ ಕೇಳಿದ ಕೊಡಸ್ತನ, ನಿನಗ ಜಾತ್ರಿ ಮಾಡಿಸ್ತನ. ಜಾತ್ರೆಗ ತಿರುಗುನು ಸಂಚಾನ, ಜೋಕಾಲಿ ಆಡುನು ಬೆಳತಾನ, ಕೈ ಮಾಡಿ ಕೇಳಿದ ಕೊಡಸ್ತನ, ನಿನಗ ಜಾತ್ರಿ ಮಾಡಿಸ್ತನ. ಕರೆ ಹೇಳ ಬರ್ತಿ ಇಲ್ಲೋನಿ, ನನಗ ಸಿಗತಿ ಇಲ್ಲೋನಿ. ಕರೆ ಹೇಳ ಬರ್ತಿ ಇಲ್ಲೋನಿ, ನನಗ ಸಿಗತಿ ಇಲ್ಲೋನಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ.
ಅಮ್ಮ, ಅಮ್ಮ. ಅಮ್ಮ, ನಿನ್ನ ಆಸೆ ಕೈಗೂಡಿತಮ್ಮ. ನಾನು ಪರೀಕ್ಷೆಯಲ್ಲಿ ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಆಗಿದ್ದೇನೆ. ನನಗೆ ಆಶೀರ್ವಾದ ಮಾಡಮ್ಮ.
ತುಂಬಾ ಸಂತೋಷವಾಯಿತು ಮಗು, ತುಂಬಾ ಸಂತೋಷವಾಯಿತು. ಯಾಕೆಂದ್ರೆ ನೀನು ಪಟ್ಟಿರುವ ಈ ಕಷ್ಟಕ್ಕೆ ಪ್ರಯತ್ನವನ್ನು ಮನುಷ್ಯರಿಂದ ಕೊಡದೇ ಇದ್ರು ಕೂಡ ಇಂದಿಲ್ಲ ನಾಳೆ ಆ ದೇವರು ಕೊಟ್ಟೇ ಕೊಡ್ತಾನೆ ಅಂತ ಅವತ್ತು ನಿನ್ನ ತಂದೆಯವರು ಹೇಳಿರ್ಲಿಲ್ವೇನಪ್ಪ?
ಹೌದಮ್ಮ, ಅವರ ಮಾತೇ ನಿಜವಾಯಿತು. ಅಮ್ಮ, ಅಪ್ಪ ಎಲ್ಲಿದ್ದಾನಮ್ಮ ಈಗ?
ಅವರು ಶಶಿಕಲನೊಂದಿಗೆ ಮಾರುತೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರಪ್ಪ. ನಡಿ, ನೀನು ಸ್ವಲ್ಪ ವಿಶ್ರಾಂತಿ ತೆಗೆದುಕೋ.
ಹೌದು. ಹೌದಾ ಅಮ್ಮ? ನನಗೆ ಒಂದು ಚಿಂತೆ ತಪ್ಪಿತ್ತೆನ್ನುವಷ್ಟರಲ್ಲಿ ಮತ್ತೊಂದು ಚಿಂತೆ ಕಾಡು ತೊಡಗಿದೆಯಮ್ಮ, ಏನ್ ಮಾಡಲಿ?
ಚಿಂತೆನಾ? ಅದ್ಯಾವ ಚಿಂತೆ ಮಗು?
ನೋಡಮ್ಮ, ಇಂದಿನ ಈ ದಿನಪತ್ರಿಕೆಯಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ನವರು ಒಂದು ಕೆಲಸಕ್ಕೆ ಅರ್ಜಿ ಕರೆದಿದ್ದಾರೆ. ಆ ಕೆಲಸಕ್ಕೆ ಅರ್ಜಿ ನಾನು ಹಾಕ್ಬೋದಾಗಿತ್ತು, ಆದ್ರೆ ಏನು ಮಾಡಲಿ, ಅಷ್ಟೊಂದು ದುಡ್ಡು ನನ್ನ ಹತ್ರ ಇಲ್ಲ. ನನ್ನದು ಎಂಥ ದುರ್ದೈವ ಅಂತೀನಿ.
ಚಿಂತೆ ಮಾಡಬೇಡ ಮಗು, ಚಿಂತೆ ಮಾಡಬೇಡ, ಧೈರ್ಯದಿಂದ ಇರು. ಅದು ಅಲ್ಲದೆ ಮೊದಲು ನೀನು ದೇವರನ್ನು ನಂಬು. ದೇವರನ್ನು ನೀನು ನಂಬಿದ್ರೆ ಯಾವತ್ತಿದ್ರೂ ನಮ್ಮನ್ನು ಕೈ ಬಿಡೋದಿಲ್ಲಪ್ಪ, ಕೈ ಬಿಡೋದಿಲ್ಲ. ರಘುವೀರ, ಮೊನ್ನೆ ದಾರಿಯಲ್ಲಿ ನನಗೆ ರಂಗಾ ಶೆಟ್ಟರು ಭೇಟಿಯಾಗಿದ್ರು. ನಿನಗೆ ಏನಾದರೂ ಸಹಾಯ ಬೇಕಾದರೆ ನಮ್ಮ ಮನೆಗೆ ಬಾರೆಂಬ, ನಾನು ನಿನಗೆ ಹಣದ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾದ್ರೆ ನಾನು ಈಗಲೇ ಅವ್ರ ಮನೆಗೆ ಹೋಗಿ ಹಣವನ್ನು ಇಸಿದುಕೊಂಡು ಬರ್ತೀನಿ. ನೀನು ಒಳಗಡೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ಕೊಳಪ್ಪ.
ಆಯ್ತಮ್ಮ. ಇನ್ನು ನನಗಾಗಿ ಎಷ್ಟೊಂದು ಕಷ್ಟ ಪಡ್ತಾರೋ ಈ ನನ್ನ ತಂದೆ ತಾಯಿಗಳು, ಆ ದೇವರಿಗೆ ಗೊತ್ತು.